ಶುಭದ ಎಲ್ಲರಿಗೂ ಶ್ರೀ ಅತಿಥಿ ದೇವಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ವಿಶ್ವ ಹ್ಯಾಪಿ ಫ್ರೆಂಡ್ಶಿಪ್ ಡೇ ಎಲ್ರಿಗೂ ಬನ್ನಿ ಇವತ್ತಿನ ದಿನದ ಪಂಚಾಂಗ ದಿನದ ವಿಶೇಷತೆ ಹಾಗೂ ಹನ್ನೆರಡು ರಾಶಿಯ ಫಲಾಫಲಗಳನ್ನ ತಿಳಿದುಕೊಳ್ಳೋಣ ನಮ್ಮ ಗುರುಗಳಾದಂತಹ ಖ್ಯಾತ ಜ್ಯೋತಿಷ್ಯರು ವಾಸ್ತು ತಜ್ಞರು ಶ್ರೀ ರೇಣುಕಾ ಎಲ್ಲಮ್ಮ ಹಾಗೂ ಮಲೆ ಮಹದೇಶ್ವರರ ಆರಾಧಕರಾದಂತಹ ಶ್ರೀಯುತ ಅರ್ಜುನ್ ರಾವ್ ಗುರುಜಿ ಅವರಿಂದ ತಿಳಿದುಕೊಳ್ಳೋಣ ಬನ್ನಿ ಸಮಸ್ತ ನಾಡಿನ ಜನತೆಗೆ ಶ್ರೀ ಅತಿಥಿ ದೇವಿಯಾಗ ನನ್ನ ತಾಯಿ ಜಗನ್ಮಾತಿ ಸ್ವರೂಪಣಿಯಾಗಿರ್ತಕ್ಕಂಥ ರೇಣುಕಾ ರೇಣುಕಾಯಲ್ಲಮ್ಮ ಹಾಗೂ ಮಲೈ ಮಾದೇಶ್ವರ ಸ್ವಾಮಿ ನಿಮ್ಮ ಜೀವನದಲ್ಲಿ ಸುಖ ಶಾಂತಿ ನೆಮ್ಮದಿ ಆರೋಗ್ಯ ಭಾಗ್ಯ ಎಲ್ಲವನ್ನೂ ಕೊಟ್ಟು ಕಾಪಾಡಲಿ ಬಂಧುಗಳೇ ಈ ದಿನ ತಾರೀಕು ಮೂರು ಎಂಟು ಎರಡು ಸಾವಿರದ ಇಪ್ಪತ್ತೈದು ರವಿವಾರ ದಕ್ಷಿಣಾಯನ ಋತು ಶ್ರೀ ವಿಶ್ವವಸು ನಾಮ ಸಂವತ್ಸರದ ಶ್ರಾವಣ ಮಾಸದ ಶುಕ್ಲ ಪಕ್ಷದ ನವಮಿ ತಿಥಿ ಈ ದಿನ ಈ ದಿನ ವಿಶಾಖ ನಕ್ಷತ್ರವನ್ನು ಕಂಟಿನ್ಯೂ ಆಗುತ್ತೆ ಈ ದಿನ ಒಂದು ವಿಶೇಷವಾಗಿರ್ತಕ್ಕಂಥ ದಿನ ಅಂತಲೇ ಹೇಳ್ಬೋದು ಅಂದರೆ ಫ್ರೆಂಡ್ಶಿಪ್ ಡೇ ಅಂತ ಹೇಳ್ತಾರೆ ಅಂದರೆ ಗೆಳತನಾದ ಆಗ್ತಕ್ಕಂಥ ದಿನ ಹಾಗಂತ ಬೇರೆ ಬೇರೆಯವ್ರಿಗೆಲ್ಲ ದಾರಿ ತಪ್ಪಿ ಏನಾದರೂ ಪ್ರಪೋಸ್ ಮಾಡೋ ಅಂಥದ್ದು ಆ ಥರ ಎಲ್ಲ ಮಾಡಿಬಿಟ್ಟಿರ ದಯವಿಟ್ಟು ಮಾಡೋಕ್ಕೆ ಹೋಗ್ಬಿಡಿ ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಿ ಫ್ರೆಂಡ್ಶಿಪ್ ಅಂದರೆ ಒಳ್ಳೊಳ್ಳೆ ಸ್ನೇಹಿತರುಗಳನ್ನು ಪರಿಚಯ ಮಾಡ್ಕೊಳ್ಳಿ ಒಳ್ಳೊಳ್ಳೆ ಗುರುಗಳನ್ನ ಪರಿಚಯ ಮಾಡ್ಕೊಳ್ಳಿ ಒಳ್ಳೊಳ್ಳೆಯವರ ಆಶೀರ್ವಾದ ತಗೊಳ್ಳಿ ಖಂಡಿತವಾಗಿ ನಿಮ್ಗೆ ಒಳ್ಳೆದಾಗ್ಲಿ ಈ ದಿನ ಶುಭ ಕಾಲ ಒಂದು ಏಳು ಮೂವತ್ತರಿಂದ ಒಂಬತ್ತು ಗಂಟೆವರೆಗೂ ಒಂದು ಮೂವತ್ತರಿಂದ ಮೂರು ಗಂಟೆವರೆಗೂ ಒಳ್ಳೆಯ ಶುಭ ಕಾಲವಿದೆ ಆ ಕಾಲದಲ್ಲಿ ನೀವು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ಕೊಬಿಡಿ ಗಾಡಿ ಪೂಜೆ ಮಾಡಿಸ್ತಕ್ಕಂಥದ್ದು ಭೂಮಿ ಖರೀದಿಗೆ ದುಡ್ಡು ಕೊಡ್ತಕ್ಕಂಥದ್ದು ಅಡ್ವಾನ್ಸ್ ಕೊಡ್ತಕ್ಕಂಥದ್ದು ಏನಾದರೂ ಒಂದು ಒಳ್ಳೆಯ ಕಾರ್ಯವನ್ನು ಮಾಡಿ ಈ ದಿನ ಹನ್ನೆರಡು ರಾಶಿ ಕಡೆ ಗಮನ ಕೊಡೋಣ ಮೊದಲಿಗೆ ಆದಿ ನವಗ್ರಹಗಳನ್ನು ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡುತ್ತಾ ಈ ದಿನ ರವಿವಾರ ಆಗಿರೋದರಿಂದ ಪರಮೇಶ್ವರನಾಗಿರ್ತಕ್ಕಂಥ ಸೂರ್ಯ ಪ್ರಾರ್ಥನೆ ಮಾಡೋಣ ಓಂ ನಮೋ ಭಾಸ್ಕರಾಜ ವಿದ್ಮೆ ಸಹಸ್ರ ಲಕ್ಷ್ಮೀ ಶಿಮೈ ತನ್ನೋ ಸೂರ್ಯ ಪ್ರಚೋದಯಾತು ಓಂ ಜಪಾ ಕೃಷ್ಣ ಸಮಕಾಶಂ ಕಾಶಪೀ ಮಹಾಭಿತಿಮ್ ತಮೋರಿ ಜಪ್ಪ ಪಾಪ ಪ್ರಣತೋಸ್ಮಿ ದಿವಾಕರಂ ರವಿಯನ್ನು ಪ್ರಾರ್ಥನೆ ಮಾಡಿ ಆ ಸೂರ್ಯನಾರಾಯಣನನ್ನು ಈ ದಿನ ಹನ್ನೆರಡು ರಾಶಿ ಕಡೆ ಗಮನ ಕೊಡೋಣ ಮೊದಲಿಗೆ ಮೇಷರಾಶಿಯವರಿಗೆ ದೂರದ ಪ್ರಯಾಣ ಮಾಡ್ತಕ್ಕಂಥ ದಿನ ಈ ದಿನ ಒಳ್ಳೊಳ್ಳೆ ಪುಣ್ಯಕ್ಷೇತ್ರಗಳಿಗೆ ಹೋಗ್ತಕ್ಕಂಥ ದಿನ ರಿಲ್ಯಾಕ್ಸ್ ಆಗಿ ಸ್ವಲ್ಪ ಮೂಡಲ್ಲಿ ನಿನ್ನೆ ಕೋಪಕ್ಕೆ ಹುದ್ದೆಗೆಕ್ಕೊಳಗಾಗಿದ್ರಿ ಈ ದಿನ ಸ್ವಲ್ಪ ರಿಲ್ಯಾಕ್ಸ್ ಮೂಡಲ್ಲಿದ್ದು ಒಳ್ಳೆ ದೂರ ಪ್ರಯಾಣ ಮಾಡ್ತಕ್ಕಂಥ ದಿನ ಈ ದಿನ ರಾಶಿಯವರಿಗೆ ಮಹತ್ತರವಾಗಿರ್ತಕ್ಕಂಥ ದಿನ ತಗೊಳ್ತಕ್ಕಂಥ ಡಿಸಿಷನ್ ನಿಮ್ಮದು ತುಂಬ ಚೆನ್ನಾಗಿದೆ ಇವತ್ತು ಮಿಥುನ ರಾಶಿಯವರಿಗೆ ನೀವು ಅನುಕೂಲಕರ ವಾತಾವರಣದಲ್ಲಿ ಇರಬೇಕಾಗ್ತದೆ ಈ ದಿನ ಅಂದರೆ ನಿಮಗೆ ಬೇಡದೆ ಇರತಕ್ಕಂಥ ಜಾಗದಲ್ಲಿರೋ ಬದಲು ಹೊರಗಡೆ ಇರೋದು ಒಳ್ಳೆಯದು ಯಾಕಂದರೆ ಅಲ್ಲಿ ಕಿತಾಪತಿಗಳಾಗ್ತಕ್ಕಂಥ ದಿನ ಈ ದಿನ ಕಟಕ ರಾಶಿಯವರಿಗೆ ಕೀರ್ತಿ ಯಶಸ್ಸು ಲಾಭ ತರ್ತಕ್ಕಂಥ ದಿನ ಈ ದಿನ ನೀವು ಸಿಂಹರಾಶಿಯವ್ರಿಗಂತೂ ಈ ದಿನ ಸಾಧನೆಯನ್ನು ಮಾಡುವಂಥ ದಿನ ನಿಮಗೆ ಅಚೀವ್ಮೆಂಟ್ ಮಾಡ್ತಕ್ಕಂಥ ದಿನ ಈ ದಿನ ತುಂಬ ಚೆನ್ನಾಗಿದೆ ಕನ್ಯಾ ರಾಶಿಯವ್ರಿಗಂತೂ ನಂಬಿಕೆ ಇಡಿ ನೀವು ಯಾರು ಪ್ರೀತಿ ಪಾತ್ರರಲ್ಲಿ ಇರ್ತೀರೋ ಅವರಿಗೆ ತುಂಬ ನಂಬಿಕೆ ಆದಂತ ಇಡೀ ಖಂಡಿತವಾಗಿ ನಿಮ್ಗೆ ಒಳ್ಳೆಯದಾಗುತ್ತೆ ತುಲಾ ರಾಶಿಯವರಿಗೆ ಈ ದಿನ ಶುಭ ದಿನನೇ ಅಂತ ಹೇಳ್ಬೋದು ಲವಲಂಬಿಕೆಯಿಂದ ಖುಷಿ ಖುಷಿಯಾಗಿರ್ತೀರಿ ಯಥೇಚ್ಛವಾಗಿ ಚೆನ್ನಾಗಿರ್ತೀರಿ ವೃಶ್ಚಿಕ ರಾಶಿಯವರಿಗೆ ಸಂಪತ್ತು ಭರಿತವಾಗಿರ್ತಕ್ಕಂಥ ದಿನ ಇದು ನಿಮಗೆ ತುಂಬ ಚೆನ್ನಾಗಿರ್ತೀರ ಈ ದಿನ ಧನುಸು ರಾಶಿಯವರಿಗೆ ಈ ದಿನ ನೀವು ಸ್ವಲ್ಪ ಮಟ್ಟಿಗೆ ಕೋಪವನ್ನೆಲ್ಲ ಬಿಟ್ಟು ನಿಮ್ಮ ಪ್ರೀತಿ ಪಾತ್ರರಿಗೆ ಪ್ರೀತಿಯನ್ನು ಕೊಡಿ ನಿಮ್ಮ ಹೃದಯದಲ್ಲಿರ್ತಕ್ಕಂಥ ಒಂದು ಸಂತೋಷವನ್ನು ವ್ಯಕ್ತಪಡಿಸಿ ಅವರಿಗೆ ಅವರೆಷ್ಟೋ ಸಂತೋಷವಾಗಿಬಿಡ್ತಾರೆ ನಿನ್ನಲ್ಲಿ ಒಂದು ರೀತಿಯಲ್ಲಿ ಒಂದು ಭಾವನೆ ಬಂದುಬಿಟ್ರೆ ಒಳ್ಳೆಯ ರೀತಿಯಲ್ಲಿ ಖಂಡಿತವಾಗೂ ಅವರೆಲ್ಲ ನಿನ್ನ ನಿಮ್ಮ ಪ್ರೀತಿ ಮಾಡ್ತಕ್ಕಂಥ ಒಂದು ಒಂದು ಜನರಲ್ಲಿ ಆ ಒಳ್ಳೆಯ ಭಾವನೆಗಳನ್ನು ಬಂದ್ಬಿಡುತ್ತೆ ಅವ್ರಿಗೆ ಕೋಪಕ್ಕೆ ಉದ್ರಗೆ ಒಳಗಾಗದೇ ನಿಮ್ಮಲ್ಲಿರ್ತಕ್ಕಂಥ ಪ್ರೀತಿಯನ್ನು ವ್ಯಕ್ತಪಡಿಸಿ ಧನುಷ್ ರಾಶಿಯವರಿಗೆ ಮಕರ ರಾಶಿಯವರಿಗೆ ನಿರ್ಣಯದ ದಿನ ಅಂತಲೇ ಹೇಳ್ಬೋದು ತುಂಬ ಚೆನ್ನಾಗಿರ್ತೀರ ಒಳ್ಳೆಯ ಅಚೀವ್ಮೆಂಟ್ ಮಾಡ್ತೀರಾ ಕುಂಭರಾಶಿಯವರಿಗೆ ಶಾಂತಿ ಇವತ್ತು ಸ್ವಲ್ಪ ಕೋಪಕ್ಕೆ ಉದ್ರೇಕಕ್ಕೆ ಒಳಗಾಗಬಾರ್ದು ದಯವಿಟ್ಟು ಮೀನ ಮೀನರಾಶಿಯವ್ರಿಗಂತೂ ಈ ದಿನ ಬಂದು ಬಾಂಧವರು ತುಂಬಿ ತುಳುಕಾಡ್ತಕ್ಕಂಥದ್ದು ಬಂದು ನೆಂಟ್ರಿಷ್ಟು ಮನೆಗಳಿಗೆ ನೀವು ಹೋಗ್ತಕ್ಕಂಥದ್ದು ಅವರು ಬಂದು ಬಾಂಧವರು ನಿಮ್ಮ ಮನೆಗಾರು ಬರ್ಬೋದು ಈ ರೀತಿ ಖಂಡಿತವಾಗೂ ಇಷ್ಟು ರಾಶಿ ನಕ್ಷತ್ರಕ್ಕೆ ಈ ದಿನ ಭಾನುವಾರ ದಿನ ದಿನ ಈ ರೀತಿ ನಡೆಯುತ್ತೆ ಬಂಧುಗಳೇ ಬಂಧುಗಳೇ ನಾನು ತಮಗೆ ಹೇಳೋಕ್ಕೆ ಇಷ್ಟಪಡೋದೇನೆಂದರೆ ಒಂದು ರಾಶಿಗೆ ಮೂರು ನಕ್ಷತ್ರಗಳು ಆ ನಕ್ಷತ್ರಗಳಲ್ಲಿ ಯಾವುದಾದ್ರು ಒಂದಕ್ಕೆ ಈ ಫಲವನ್ನು ಕೊಡುತ್ತೆ ಎರಡು ನಕ್ಷತ್ರಗಳಿಗೆ ಇಲ್ಲ ಎರಡು ನ ಮೂರು ನಕ್ಷತ್ರಗಳಿಗೂ ಫಲ ಕೊಡ್ಬೋದು ಇಲ್ಲ ಎರಡು ನಕ್ಷತ್ರಗಳಿಗೆ ಫಲ ಕೊಡ್ಬೋದು ಇಲ್ಲ ಒಂದೇ ಒಂದು ನಕ್ಷತ್ರಕ್ಕೆ ನಾನು ಹೇಳಿರ್ತಕ್ಕಂಥ ಒಂದು ಅನ್ವಯಿಸ್ಬೋದು ಗುರುಗಳೇ ಇವತ್ತು ಮೇಷ ಅವ್ರಿಗೆ ಪ್ರಯಾಣ ಮಾಡಿದೆ ಅಂತಾರೆ ಪ್ರಯಾಣ ನಾವು ಮಾಡೋಕ್ಕಾಗಲೇ ಇಲ್ವಲ್ಲ ಏನು ಗುರುಗಳೇ ಸುಳ್ಳು ನೀವು ಅಂತ ದಯವಿಟ್ಟು ಇಲ್ಲ ಅಶ್ವಿನಿ ಭರಣಿ ಕೃತಿಕ ಈ ಮೂರು ನಕ್ಷತ್ರಗಳಿರ್ತಲ್ಲ ಯಾರು ಆ ನಕ್ಷತ್ರದಲ್ಲಿರ್ತಕ್ಕಂಥವ್ರಿಗೆ ಕೃತಿಕ ಆಗಿರ್ಬೋದು ಆಗಿರ್ಬೋದು ಭರಣಿ ಆಗಿರ್ಬೋದು ಅವರು ಪ್ರಯಾಣ ಮಾಡ್ತಕ್ಕಂಥದ್ದು ಹಾಗಾಗಿ ತಪ್ಪು ತಿಳುವಳಿಕೆಯನ್ನು ತಿಳ್ಕೊಳ್ಬೇಡಿ ದಯವಿಟ್ಟು ಕ್ಷಮೆ ಇರಲಿ ಒಂದು ರಾಶಿಗೆ ಮೂರು ನಕ್ಷತ್ರ ಆ ನಕ್ಷತ್ರದಲ್ಲಿ ಎರಡು ನಕ್ಷತ್ರಗಳಿಗಾಗ್ಬೋದು ಇನ್ನು ಉಳಿದ ಒಂದು ನಕ್ಷತ್ರಕ್ಕೆ ಆಗದೇ ಇರ್ಬೋದು ಹಾಗಾಗಿ ದಯವಿಟ್ಟು ತಮ್ಮಲ್ಲಿ ಕ್ಷಮೆ ಇರಲಿ ಇದನ್ನು ತಿಳ್ಕೊಂಡು ಅರ್ಥ ಮಾಡಿಕೊಂಡು ನೀವು ಜ್ಯೋತಿಷ್ಯವನ್ನು ತಿಳ್ಕೊಳ್ಳಿ ನಿಮಗೆ ಏನಾದರೂ ಕಮಿಟ್ಮೆಂಟ್ ಮಾಡಿ ನನಗೆ ಏನಾದರೂ ಲೋಪ ಖಂಡಿತವಾಗಿ ನಾನು ಅದಕ್ಕೆ ಉತ್ತರೈಸ್ತೀನಿ ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ ಲೋಕ ಸಮಸ್ಥೆ ಆ ಸುಖಿನೋಭವಂತು ಸಣ್ಣಮಂಗಳ ಅನ್ಭವಂತು ಸರ್ವೇ ಜನ ಆ ಸುಖಿನೋಬವಂತು ಸಣ್ಣಮಂಗಳ ಅನುಭವಂತು ಎಲ್ಲರೂ ಸುಖವಾಗಿರಿ ಚೆನ್ನಾಗಿರಿ ಎಲ್ಲರಿಗೂ ಒಳ್ಳೆಯದಾಗಲಿ ನೋಡೋದ್ರಲ್ಲ ಇಂದಿನ ಹನ್ನೆರಡು ರಾಶಿಗೆ ಯಾವೆಲ್ಲ ಫಲಾಫಲಗಳಿವೆ ಅಂತ ನಿಮ್ಗೆ ಏನಾದ್ರು ಸಮಸ್ಯೆಗಳಿದ್ರೆ ಖಂಡಿತ ಗುರುಗಳನ್ನ ಸಂಪರ್ಕ ಮಾಡ್ಬೋದು ಸ್ಕ್ರೀನ್ ಮೇಲೆ ಬರ್ತಾ ಇರುವಂತ ನಂಬರ್ ಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನ ಗುರುಗಳ ಹತ್ರ ಹೇಳ್ಕೊಳ್ಳಿ ಖಂಡಿತ ಗುರುಗಳ ಅದಕ್ಕೆ ಪರಿಹಾರವನ್ನ ಸೂಚಿಸ್ತಾರೆ ದಯವಿಟ್ಟು ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಸಬ್ಸ್ಕ್ರೈಬ್ ಆಗಿ ಥ್ಯಾಂಕ್ ಯು